ಈ ಉಪಚುನಾವಣೆಯಲ್ಲಿ ಯಾಸಿರ್ ಅಹಮದ್ ಖಾನ್ ಪಠಾಣ್ ಪೈಲ್ವಾನ್ ಪಠಾಣ್ ಅವರನ್ನ ಶಿಗ್ಗಾವಿ ಮತಕ್ಷೇತ್ರದಲ್ಲಿ ಶಿಗ್ಗಾವಿ ಮತಕ್ಷೇತ್ರದ ಮತದಾರರ ಆಶೀರ್ವಾದದಿಂದ ಅವರನ್ನು ವಿಧಾನಸಭೆಗೆ ಕಳಿಸಿದ್ದೀರಿ. ಅದಕ್ಕಾಗಿ ಈ ಸಭೆಯ ಮೂಲಕ ಶಿಗ್ಗಾವಿ ಮತಕ್ಷೇತ್ರದ ಎಲ್ಲ ಮತದಾರರಿಗೆ, ಇತರ ಎಲ್ಲ ಜನರಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ, ಕಾಂಗ್ರೆಸ್ ಸರ್ಕಾರದ ವತಿಯಿಂದ, ನಮ್ಮ ಎಲ್ಲ ಮುಖಂಡರುಗಳ ವತಿಯಿಂದ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಕ್ಷೇತ್ರ 1999ರಲ್ಲಿ ಅಜ್ಜಂಪೀರ್ ಖಾದ್ರಿ ಗೆದ್ದಿದ್ದದ್ದು. ಅದಾದ ಮೇಲೆ 5 ಚುನಾವಣೆಗಳಾಗಿದ್ದಾವೆ. 5 ಚುನಾವಣೆಗಳಲ್ಲೂ ಕೂಡ ಕಾಂಗ್ರೆಸ್ ಪಕ್ಷ ಸೋತಿದೆ. 25 ವರ್ಷಗಳ ನಂತರ ಶಿಗ್ಗಾಂವ್ ಮತಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಗೆಲುವನ್ನ ಸಾಧಿಸಿದೆ. ಈ ಗೆಲುವು ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳಿಗೆ, ಮಂತ್ರಿಗಳಿಗೆ, ಶಾಸಕರುಗಳಿಗೆ, ಕಾರ್ಯಕರ್ತರುಗಳಿಗೆ, ಲೀಡರ್ ಮುಖಂಡರುಗಳಿಗೆ, ಅವರೆಲ್ಲರ ಶ್ರಮದಿಂದ ಗೆದ್ದಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನನಗೆ ಪಠಾಣ್ ಹೇಳ್ತಾ ಇದ್ರು, ಕಳೆದ ಬಾರಿ ನನಗೆ 65,000 ಮತಗಳು ಬಂದಿದ್ದು, ಯಾರು ಲೀಡರ್ಗಳು ಬರಲಿಲ್ಲ, ಪಕ್ಷದಿಂದ ಬರಲಿಲ್ಲ, ಖಾದ್ರಿಗೂ ಬರಲಿಲ್ಲ. ನೀವು ಬಂದಿದ್ರೆ ನಾನು ಗೆಲ್ತಿದ್ದೆ ಅಂತಕ್ಕಂಥ ಮಾತುಗಳನ್ನ ಹೇಳಿದ್ರು. ನಾನು ಮತ್ತು DK Shivakumar, Mallikarjuna Kharge ಅವರು, ರಾಹುಲ್ ಗಾಂಧಿಯವರು, ವೇಣುಗೋಪಾಲ್ ಅವರು, ಸುರ್ಜೇವಾಲಾ ಅವರು, ನಾವೆಲ್ಲರೂ ಸೇರಿ ಈ ಸಾರಿ ಕಳೆದ ಬಾರಿ ಪಠಾಣ್ 64-65 ಸಾವಿರ ಮತಗಳನ್ನು ತಗೊಂಡಿದ್ದಾರೆ. ಈ ಸಾರಿ ಅವರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರು. ಭಾರತೀಯ ಜನತಾ ಪಕ್ಷದವರು ಪಠಾಣ ಹೆಸರನ್ನ ಹೇಳಿದ ಮೇಲೆ ಗೆದ್ದಾಗೋಯ್ತು, ಗೆದ್ದಾಗೋಯ್ತು ಅಂತೇಳಿ ಅವರು ಪ್ರಚಾರ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾನು ಹೇಳಿದೆ, ಶಿಗ್ಗಾಂವ್ ಕ್ಷೇತ್ರದಲ್ಲಿ ಈ ಬಾರಿ ಗೆದ್ದೇ ಗೆಲ್ತೀವಿ, ಮತದಾರರು ನಮ್ಮ ಕೈಯನ್ನು ಹಿಡೀತಾರೆ, ನಾವು ನುಡಿದಂತೆ ನಡೆದಿದ್ದೇವೆ. ಚುನಾವಣಾ ಪೂರ್ವದಲ್ಲಿ ಏನು 5 ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ದು, ಆ ಎಲ್ಲ ಘೋಷಣೆಗಳನ್ನು ಜಾರಿ ಮಾಡಿದ್ದೇವೆ. ಮತ್ತೆ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ, ಶಿಗ್ಗಾವಿ ಕ್ಷೇತ್ರ ಅನೇಕ ವರ್ಷಗಳಿಂದ ಭಾವೈಕ್ಯತೆಗೆ ಕಾಪಾಡ್ಕ ಬಂದಿರತಕ್ಕಂಥ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಜನ ಜಾತಿ ನೋಡಲ್ಲ, ಅಭ್ಯರ್ಥಿ ಯಾವ ಧರ್ಮಕ್ಕೆ ಸೇರಿದ್ರು ಅಂತಕ್ಕಂಥದ್ದನ್ನು ನೋಡಲ್ಲ. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವನ್ನ, ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮಗಳನ್ನ ನೋಡಿ ಓಟ್ ಹಾಕ್ತಾರೆ ಅಂತಕ್ಕಂಥ ಧೈರ್ಯದ ಮಾತುಗಳನ್ನು ನಾನು ಆಡ್ತಾ ಇದ್ದೆ. ನಾನು 3 ದಿನ ಇಲ್ಲಿ ಬಂದು ಪ್ರಚಾರ ಮಾಡಿದೆ, 3 ದಿನಗಳು. ಅದಕ್ಕೆ ಪಠಾಣ್ ಹೇಳ್ತಾ ಇದ್ರು, ನೀವು ಯಾವಾಗಲೂ ಬರಲಿಲ್ಲ ಸರ್, ನನಗೆ ಹೋದ ಸಾರಿ ಚುನಾವಣೆಗೆ ಬರಲಿಲ್ಲ, ಬರಲೇ ಇಲ್ಲ ಸರ್ ಅಂತಿದ್ರು. ಅದಕ್ಕೆ ನಾನು 3 ದಿನ ಇರ್ತೀನಿ ನಾನು ಇಲ್ಲಿ ಅಂತ ಹೇಳಿದೆ. ನಮ್ಮ ಎಲ್ಲ ಮುಖಂಡರುಗಳು, ಶಿವಾನಂದ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರು, ಸತೀಶ್ ಜಾರಕಿಹೊಳಿ ಅವರು, ಈಶ್ವರ್ ಖಂಡ್ರೆ ಅವರು, ಜಮೀರ್ ಅಹಮದ್ ಖಾನ್ ಅವರು, ನಾಸೀರ್ ಅಲ್ಲ ನಜೀರ್ ಅಹಮದ್ ಅವರು, ಸಲೀಂ ಅಹಮದ್ ಅವರು, ಆಮೇಲೆ ಇಲ್ಲಿ ಶಾಸಕರಾಗಿ 4 ಬಾರಿ ಸ್ವಲ್ಪದರಲ್ಲಿ ಸೋತಿದ್ದಂಥವ್ರು ಅಜ್ಜಂಪೀರ್ ಖಾದ್ರಿ, ಜೊತೆಗೆ ಮಯೂರ್ ಜಯಕುಮಾರ್ ಅವರು AICC ಕಾರ್ಯದರ್ಶಿಗಳಾಗಿ ಸ್ವತಃ ಇಲ್ಲೇ ಉಳಿದು ಬೂತ್ ಮಟ್ಟದ ಕಾರ್ಯಕರ್ತರನ್ನ ಸಂಘಟನೆ ಮಾಡಿ ಅವರನ್ನ ಹುರಿದುಂಬಿಸಿ ಅವರು ಮಾಡಿದ್ರಿಂದ ನಾವು ಇವತ್ತು ಈ ಚುನಾವಣೆಯಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಆಯಿತು.
ಇದು ಬರೀ ಪಠಾಣ್ ಒಬ್ಬರು ಗೆಲುವಲ್ಲ ಅಥವಾ ನನ್ನ ಗೆಲುವಲ್ಲ, ಖಾದ್ರಿ ಗೆಲುವಲ್ಲ. ಯಾರ್ಯಾರು ಮಂತ್ರಿಗಳು, ಶಾಸಕ ಮಿತ್ರರು, ಮುಖಂಡರುಗಳು, ಕಾರ್ಯಕರ್ತರುಗಳು.
ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನೇಷನ್ ನ್ಯೂಸ್. ಕಮೆಂಟ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ.